ಎಲ್ಲರಿಗೂ ನಮಸ್ಕಾರ. ನಮ್ಮಮ್ಮ ಇವತ್ತು ಡ್ರೈ ಫ್ರೂಟ್ಸ್ ತಮಟ ಮಾಡ್ತಾಯಿದ್ದಾರೆ. ಈ ತಮಟ ಎಷ್ಟು ಟೇಸ್ಟಾಗಿರುತ್ತೆ ಅಂತ ಅಂದರೆ, ಡ್ರೈ ಫ್ರೂಟ್ಸ್ ತಮಟ ಅಂದರೆ ಎಲ್ಲರೂ ಡ್ರೈ ಫ್ರೂಟ್ಸ್ ಉಂಡೆ ಅಂತ ಅನ್ಕೊಂತಾರೆ. ಅದು ಡ್ರೈ ಫ್ರೂಟ್ಸ್ ಉಂಡೆ ಅಲ್ಲ, ಇದು ಆ್ಯಕ್ಚುಲಿ ತಮಟ. ಇದು ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ತಮಟ ಮಾಡ್ತಾರೆ. ಇದು ದೊಡ್ಡೋರಿಂದ ಹಿಡಿದು ಚಿಕ್ಕೋರವರೆಗೂ ತಿನ್ಬೋದು, ಅಷ್ಟೊಂದು ಹೆಲ್ತಿಯಾಗಿರುತ್ತೆ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಮುಂದೆ ಬರುವ ಶ್ರಾವಣ ಮಾಸ ಹಬ್ಬಗಳಿಗೆ ಈ ಒಂದು ಸ್ವೀಟನ್ನ ಮಾಡ್ಕೋಬೋದು ನಾವು. ಯಾವ ಹಬ್ಬ ಬಂದ್ರೂ ಇದನ್ನು ಮಾಡ್ಬೋದು, ಈ ಡ್ರೈ ಫ್ರೂಟ್ಸ್ ತಮಟ.
ಈ ಡ್ರೈ ಫ್ರೂಟ್ಸ್ ತಂಬಿಟ್ಟಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಕಡಲೆ ಬೀಜ, ಕಡಲೆ, ಬಿಳಿ ಎಳ್ಳು, ಏಲಕ್ಕಿ, ಒಣಶುಂಠಿ, ಕೊಬ್ಬರಿ, ಪಿಸ್ತಾ, ಬಾದಾಮಿ, ವಾಲ್ನಟ್ಟು, ಗೋಡಂಬಿ, ಒಣದ್ರಾಕ್ಷಿ, ಗಸಗಸೆ. ಒಣದ್ರಾಕ್ಷಿ ಸ್ವಲ್ಪ ಕಡಿಮೆ ತಗೊಂಡಿದ್ದೀನಿ, ಖರ್ಜೂರ ತಗೊಂಡ್ರೆ ಅದು ಒಣದ್ರಾಕ್ಷಿ ಜಾಸ್ತಿ ಬೇಕಾಗಲ್ಲ. ಬೆಲ್ಲ. ಇದೆಲ್ಲ ತಂಬಿಟ್ಟು ಮಾಡ್ತಾಯಿದ್ದೀನಿ. ಕಡಲೆ ಬೀಜ ಕಡಲೆ ಹಾಕಿರೋದಕ್ಕೆ ತಂಬಿಟ್ಟು ಅಂತ ಕರಿತೀವಿ. ಇದು ಬೀಜ ತೆಗ್ದಿರೋಂತಹ ಖರ್ಜೂರ, ಹಸಿ ಖರ್ಜೂರ. ಸೂರ್ಯಕಾಂತಿ ಬೀಜ. ಸ್ವಲ್ಪ ತುಪ್ಪ ಬೇಕಾಗುತ್ತೆ. ಈಗ ಮೊದಲಿಗೆ ನಾನು ಕಡಲೆ ಬೀಜನ ಚೆನ್ನಾಗಿ ಹದವಾಗಿ ಹುರ್ಕೋಬೇಕು, ಡ್ರೈ ರೋಸ್ಟ್ ಮಾಡ್ಕೋಬೇಕು. ಈಗ ಕಡಲೆ ಬೀಜ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಎಳ್ಳು ಹಾಕ್ತೀನಿ. ಇದು ಯಾವುದನ್ನು ಎಲ್ಲದನ್ನು ಡ್ರೈ ರೋಸ್ಟ್ ಯಾವ್ದು ಮಾಡ್ಕೊತೀನಿ ಅದನ್ನು ಫಸ್ಟ್ ಹುರ್ಕೊಂಬಿಡ್ತೀನಿ. ಇದೆಲ್ಲ ತುಪ್ಪ ಹಾಕ್ದಂಗೆ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಗಸಗಸೆ ಇದನ್ನೆಲ್ಲ ಕಡಿಮೆ ಸಣ್ಣ ಉರಿಲಿ ಹುರ್ಕೋಬೇಕು, ಸಣ್ಣ ಉರಿಲಿ ರೋಸ್ಟ್ ಮಾಡ್ಕೋಬೇಕು, ಉರಿ ಜಾಸ್ತಿ ಕೊಡ್ದಂಗೆ. ಈಗ ಕೊಬ್ಬರಿನ ಬಿಸಿ ಮಾಡ್ಕೊತೀನಿ. ಸುಮ್ಮನೆ ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಉರಿಬಾರ್ದು. ಇಷ್ಟು ಕೆಂಪಾಗ್ದಂಗೆ ಹುರ್ಕೋಬೇಕು, ಕೆಂಪಾಗಬಾರ್ದು ಕೊಬ್ಬರಿ. ಸುಮ್ಮನೆ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಈ ಬಿಸಿ ಇರೋಂಥ ಕೊಬ್ಬರಿಗೆ ಸ್ವಲ್ಪ ತುಪ್ಪ ಸೇರಿಸ್ತೀನಿ, ಯಾಕೆಂದರೆ ಸ್ವಲ್ಪ ಸ್ವಲ್ಪ ಉರಿಯೋಕೆ ಹಾಕೋಕ್ಕಾಗಲ್ಲ ಅಂತ ನಾನು ಇವಾಗಲೇ ಬಿಸಿ ಇದೆ, ಅದಕ್ಕೆ ಇವಾಗ ಸೇರಿಸಿದ್ರೆ ಚೆನ್ನಾಗಿ ಹೊಂದ್ಕೊಳುತ್ತೆ. ನಾನು ಮೊದಲಿಗೆ ವಾಲ್ನಟ್ಟನ್ನು ಹುರ್ಕೊತೀನಿ. ಇವಕ್ಕೆಲ್ಲಕ್ಕೂ ತುಪ್ಪ ಸೇರಿಸ್ಕೊಂತ ಬರಬೇಕು. ಅವೆಲ್ಲ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ತುಪ್ಪದಲ್ಲಿ ಹುರ್ಕೊತೀನಿ.
ಈಗ ಗೋಡಂಬಿ ಹಾಕ್ತೀನಿ, ಅದಕ್ಕೂ ಸ್ವಲ್ಪ ತುಪ್ಪ ಸೇರಿಸಿ ಹದವಾಗಿ ಹುರ್ಕೊಂತೀನಿ. ಕೈ ಬಿಡ್ದಂಗೆ ಸ್ವಲ್ಪ ಹದವಾಗಿ ಹುರ್ಕೋಬೇಕು. ಬಾದಾಮಿ ಈ ಥರ ಒಡ್ಕೋಬೇಕು, ಆವಾಗಲೇ ಹದವಾಗಿದೆ ಅಂತ ಗೊತ್ತಾಗುತ್ತೆ. ಈಗ ಪಿಸ್ತಾ ಹಾಕಂತೀನಿ. ಇದು ಆಗಿದೆ. ಈಗ ಸೂರ್ಯಕಾಂತಿ ಬೀಜ ಸ್ವಲ್ಪ ತುಪ್ಪ ಹಾಕ್ತೀನಿ. ಈಗ ಸೂರ್ಯಕಾಂತಿ ಬೀಜ ಆಗಿದೆ. ಸ್ವಲ್ಪ ಇದನ್ನು ಚೆನ್ನಾಗಿ ಸಣ್ಣೂರಲ್ಲಿ ಹುರ್ಕೋಬೇಕು, ಇಲ್ಲಾಂದರೆ ಹಸಿ ಹಸಿ ಆಗುತ್ತೆ ಈ ಸೂರ್ಯಕಾಂತಿ ಬೀಜ. ಒಣದ್ರಾಕ್ಷಿ ಸ್ವಲ್ಪ, ನಾನು ಜಾಸ್ತಿ ಹಾಕಲ್ಲ ಒಣದ್ರಾಕ್ಷಿಯ. ಕಡಲೆ ಉರಿಯಲ್ಲ, ಸುಮ್ಮನೆ ಸ್ವಲ್ಪ ತುಪ್ಪ ಹಾಕಿ ಚೂರು ಬಿಸಿ ಮಾಡ್ಕೊತೀನಿ.
ಅಮ್ಮ ತೋರಿಸಿಲ್ಲಿ ನಂಗೆ.
ಖರ್ಜೂರ ತುಪ್ಪ. ಈಗ ಖರ್ಜೂರನ ಸ್ವಲ್ಪ ಹುರ್ಕೊಂಡಿದ್ದೀನಿ ತುಪ್ಪದಲ್ಲಿ. ಉರಿ ಆಫ್ ಮಾಡಿ ಈ ಬಾಣಲಿಲೇ ಸ್ವಲ್ಪ ಗಟ್ಟಿಯಾಗೋಕ್ಕೆ ಖರ್ಜೂರನ ಹಂಗೆ ಬಿಟ್ಕೊತೀನಿ. ಇಷ್ಟು ಸಾಕು ಹುರಿದಿದ್ದು. ಕಡಲೆ ಬೀಜ ಸಿಪ್ಪೆನ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದು ಬರುತ್ತಲ್ಲ, ಇದನ್ನು ಹಾಕ್ಬಾರ್ದು, ಇದು ಕಹಿ ಬರುತ್ತೆ. ಇದು ಈ ಸಿಪ್ಪೆ ಎಲ್ಲ ಹಾಕಿದ್ರೆ ಇದು ಸಿಕ್ಕಲ್ಲ. ಈಗ ಹುರಿದು ಹಾಕಿದ್ರೆ ನೋಡಿ ಇದು ಇದೆಯಲ್ಲ, ಇದು ತುಂಬ ಕಹಿ ಇರುತ್ತೆ ಇದು ಈ ಕಡಲೆ ಬೀಜ. ಅದಕ್ಕೆ ನಾನು ಯಾವಾಗಲೂ ಇದು ತಕ್ಕೊಂಬಿಟ್ಟು ಕಡಲೆ ಬೀಜ ಮಾತ್ರ ಹಾಕ್ತೀನಿ. ಈಗ ಕಡಲೆನ ಮಿಕ್ಸಿಗೆ ಹಾಕ್ಕಂತೀನಿ ಫಸ್ಟು. ಒಂದು 10 ಏಲಕ್ಕಿ, ಒಣಶುಂಠಿ, ಇಷ್ಟು ಒಣಶುಂಠಿ ತೊಗೊಂಡಿದ್ದೀನಿ. ಇದನ್ನು ಕಡಲೆ ಯಾಕೆ ಹಾಕ್ತೀನಿ ಅಂದರೆ ಇದು ಕಡಲೆ ಫುಲ್ಲು ಡ್ರೈ ಇರುತ್ತೆ, ಅದಕ್ಕೆ ಚೆನ್ನಾಗಿ ನುಣ್ಣಗಾಗುತ್ತೆ ಅಂತ ನಾನು ಈ ಕಡಲೆಗೆ ಏಲಕ್ಕಿ ಮತ್ತು ಒಣಶುಂಠಿನ ಹಾಕ್ಕೊತಾ ಇದ್ದೀನಿ. ಕಡಲೆ ನುಣ್ಣಗಾಗಿದೆ. ಈಗ ಅದ್ರ ಜೊತೆಗೆ ಬೆಲ್ಲ ಹಾಕ್ತೀನಿ. ನಾವೀಗ ಪಾಕ ಮಾಡಲ್ಲ ಏನು ಈ ತಂಬಿಟ್ಟುಗಳಿಗೆಲ್ಲ. ಈಗ ಬೆಲ್ಲನೂ ಹಂಗೇನ ಏನೇ ಮಾಡಿ ಕಲಸಿದ್ರು ಉಂಡೆ ಉಂಡೆ ಎದ್ದೇ ಇರುತ್ತೆ. ಕಡಲೆ ಜೊತೆಗೆ ಕಡಲೆ ಮಿಕ್ಸಿ ಮಾಡಿಕೊಂಡು ಬೆಲ್ಲ ಮಿಕ್ಸಿಗೆ ಹಾಕ್ಬಿಟ್ರೆ ಫುಲ್ಲು ಅಷ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ.
ಇದನ್ನು ಈಗ ಮಿಕ್ಸಿ ಮಾಡ್ಕೊತೀನಿ. ಎಲ್ಲ ಕಡಲೆ ಎಷ್ಟು ಚೆನ್ನಾಗಿ ನುಣ್ಣಗಾಗಿದೆ, ತುಂಬ ಚೆನ್ನಾಗಿ. ಈ ಥರ ಮಾಡ್ಕೊಂಡ್ರೆ ಯಾವುದೇ ತಂಬಿಟ್ಟುಗಳಿಗೆ, ಪಾಕ ಇಲ್ದಲೇ ಮಾಡೋ ಅಂಥ ತಂಬಿಟ್ಟುಗಳಿಗೆ ಕಡಲೆ ಜೊತೆ ಬೆಲ್ಲ ಹಾಕ್ಬಿಟ್ರೆ ಈ ಥರ ನಯಸ್ಸಾಗಿ ಹೋಗ್ಬಿಡುತ್ತೆ. ನೋಡಿರಿ, ಬೆಲ್ಲ ಹಾಕಿದೆ ಅಂತಲೇ ಗೊತ್ತಾಗಲ್ಲ. ನೋಡಿರಿ ಎಷ್ಟು ಚೆನ್ನಾಗಾಗೈತೆ. ಈಗ ಗಸಗಸೆ ಹಾಕ್ತೀನಿ. ಇದನ್ನು ಸ್ವಲ್ಪ ಪೌಡ್ರ್ ಮಾಡ್ಕೊತೀನಿ. ಗಸಗಸೆ ಇಷ್ಟಾಗಿದೆ, ಅದಕ್ಕೆ ಜೊತೆಗೆ ಎಳ್ಳು ಸೇರಿಸ್ತೀನಿ. ಈಗ ಎಳ್ಳು ಇದನ್ನು ಇಷ್ಟಾಗಿದೆ. ಇದು ತೀರ ನುಣ್ಣಗೆ ಮಾಡ್ಕೊಂಡಿಲ್ಲ ನಾನು, ಪೌಡ್ರ್ ಮಾಡ್ಕೊಂಡಿದ್ದೀನಿ. ಎಳ್ಳು ಪೌಡ್ರು, ಗಸಗಸೆ ಪೌಡ್ರು. ಈಗ ಒಂದೊಂದಾಗಿ ಒಂದೊಂದಾಗಿ ನಾನು ಸಪ್ರೇಟಾಗೆ ಪೌಡ್ರ್ ಮಾಡ್ಕೊತೀನಿ. ನೋಡಿರಿ, ಇದು ಬಾದಾಮಿ ಪೌಡ್ರು, ಗೋಡಂಬಿ, ಇದನ್ನು ಅಷ್ಟೇ. ಇದು ಪೌಡ್ರ್ ಆಗಿಲ್ಲ, ರವೆ ರವೆ ಥರ ಸ್ವಲ್ಪ ದಪ್ಪ ರವೆ ರವೆ ಥರ ಐತಿ ನೋಡ್ರಿ. ಇದು ಈ ಥರ ಹಾಕಿದ್ದೀನಿ. ವಾಲ್ನಟ್ಟು, ಪಿಸ್ತಾ, ಈಗ ಸೂರ್ಯಕಾಂತಿ ಬೀಜ, ಸೂರ್ಯಕಾಂತಿ ಬೀಜದ ಪೌಡ್ರು. ಸ್ವಲ್ಪ ಸ್ವಲ್ಪ ಇರೋಂತಹ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಚಿಕ್ಕ ಜಾರಲ್ಲಿ ಮಾಡ್ಕೊಂಡ್ರೆ ತುಂಬ ಸಮ ಪ್ರಮಾಣವಾಗಿ ಪೌಡ್ರ್ ಮಾಡ್ಕೋಬಹುದು. ಜಾಸ್ತಿ ಇರೋದಕ್ಕೆ ದೊಡ್ಡ ಜಾರಲ್ಲೇ ಮಾಡ್ಕೊತೀನಿ. ಈ ಕಡಲೆ ಬೀಜನ ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಬೌಲಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ಪೌಡ್ರ್ ಮಾಡಿದ್ದು ಒಂದು ದೊಡ್ಡ ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಕೊಬ್ಬರಿನ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಒಂದು ರೌಂಡ್ ಅಷ್ಟೇ ಸಾಕು. ಇದು ಜಾಸ್ತಿ ಪೌಡ್ರ್ ಆಗಿಲ್ಲ, ಇದನ್ನು ಎರಡು ಸಲ ಹಾಕಬೇಕು ಕೊಬ್ಬರಿನ, ಇಲ್ಲಾಂದರೆ ಒಂದು ಪೌಡ್ರ್ ಆಗಿಬಿಡುತ್ತೆ, ಇಲ್ಲ ಹಂಗಂಗೆ ಕೊಬ್ಬರಿ ಇದ್ಬಿಡುತ್ತೆ. ಅದಕ್ಕೆ ಕೊಬ್ಬರಿ ಜಾಸ್ತಿ ಇದ್ದರೆ ಎರಡು ಸಲ ಹಾಕಬೇಕು. ಖರ್ಜೂನ ಸಹ ಪೌಡ್ರ್ ಮಾಡ್ಕೋಬೇಕು. ಈಗ ನಾನು ಎರಡು ಸಲ ಹಾಕ್ತೀನಿ, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ಇದು ಖರ್ಜೂರ ಅಂಟು ಬರುತ್ತಲ್ಲವ್ರ, ಈಗ ನಾವೇನು ಕಡಲೆ ಬೆಲ್ಲ ಮಿಕ್ಸಿಗೆ ಹಾಕಿದ್ವಲ್ಲ, ಈಗ ಇದಕ್ಕೆ ತಿರ್ಗಾ ನಾನು ಕಡಲೆ ಹಿಟ್ಟು ಹಾಕ್ಬಿಟ್ಟು ಸಪ್ರೇಟಾಗಿ ಎತ್ಕೊಂಡಿದ್ದೆ ಇದನ್ನು ನಾನು ಲಾಸ್ಟಿಗೆ ಹಾಕೋಣ ಅಂತ. ಇದು ಬೆಲ್ಲ ಕಡಲೆ ಪುಡಿ, ಅದಕ್ಕೆ ಈ ಖರ್ಜೂರನ ಸೇರಿಸ್ಬಿಡ್ತೀನಿ. ನೋಡಿರಿ, ಖರ್ಜೂರ ಎಷ್ಟು ಅಂಟು ಅಂಟಾಗೋದು, ಈ ಕಡಲೆ ಎಷ್ಟು ಸಹಾಯ ಮಾಡುತ್ತೆ ಅಂದರೆ ಬೆಲ್ಲನೂ ಪುಡಿ ಮಾಡ್ತು, ಮತ್ತು ಖರ್ಜೂರನೂ ಸಹ ಅಷ್ಟೇ ಹದವಾಗಿ ಅಷ್ಟು ಚೆನ್ನಾಗಿಲ್ಲ ಅಂಟಾಗ್ಬಿಡುತ್ತೆ. ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಕಲ್ಸೋಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಇದನ್ನು ಇದಕ್ಕೆ ಸೇರಿಸ್ತೀನಿ.
ಎಲ್ಲ ಒಂದೇ ಸಮ ಆಗಿದೆ ಖರ್ಜೂರ ಅದ್ರೊಳಗೆ ಸೇರ್ಕೊಂಡು. ಈ ದ್ರಾಕ್ಷಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ದೊಡ್ಡ ಪ್ರೇಷನ್ನಿಗೆ ಈ ಪೌಡ್ರನ್ನೆಲ್ಲ ಸುರ್ಕೊಂತ ಇದ್ದೀನಿ. ಕಟ್ ಮಾಡಿರೋಂಥ ಒಣ ದ್ರಾಕ್ಷಿ, ಸ್ವಲ್ಪ ತುಪ್ಪ, ಇದನ್ನೆಲ್ಲ ಈಗ ಫುಲ್ಲು ಮಿಕ್ಸ್ ಮಾಡ್ಕೋಬೇಕು. ಸ್ವೀಟೆಲ್ಲ ಚೆನ್ನಾಗಿ ಅದಕ್ಕೆ ಹೊಂದ್ಕೊಂಡ್ಲಿ ಅಂತ ಹೇಳಿ ಸ್ವಲ್ಪ ಬೆಲ್ಲ ಹಾಕಿದ್ದೆ ನಾನು. ಈಗ ಉಂಡೆ ಕಟ್ಕೊಳಕ್ಕೋಸ್ಕರ ಸ್ವಲ್ಪ ಬೆಲ್ಲದ ನೀರ ಮಾಡ್ಕೊತೀನಿ. ಗಟ್ಟಿ ಪಾಕ ಮಾಡ್ಕೊಳಲ್ಲ, ಒಂದು ಬೆಲ್ಲದ ನೀರು ಮಾಡ್ಕೊತೀನಿ. ಡ್ರೈ ಫ್ರೂಟ್ಸಿನ ತಂಬಿಟ್ಟು ಪೌಡ್ರು ರೆಡಿ ಆಯಿತು. ಈ ಪೌಡ್ರನ್ನ ನಾವು ಎಷ್ಟು ತಿಂಗಳ ತನಕನಾರು ಇಟ್ಕೊಂಡು ನಮಗೆ ಬೇಕಾದಾಗ ಸ್ವಲ್ಪ ಬೆಲ್ಲದ ಪಾಕ ಮಾಡಿಕೊಂಡು, ಬೆಲ್ಲ ಹಾಕಿದ್ದೀನಿ, ನಮ್ಗೆ ಎಷ್ಟು ಬೇಕಷ್ಟು ರುಚಿಗೆ ಬೆಲ್ಲದ ಪಾಕ ಹಾಕಿ ಉಂಡೆ ಕಟ್ಕೊಂಡು ತಿನ್ಬೋದು. ಫ್ರೆಶ್ ಆಗಿರುತ್ತೆ. ಈ ಪೌಡ್ರನ್ನ ಹಂಗೆ ಇಟ್ಕೋಬೋದು, ಚೆನ್ನಾಗಿರುತ್ತೆ. ಈಗ ಈ ಥರ ಬೆಲ್ಲದ ನೀರು ಮಾಡ್ಕೊಂಡಿದ್ದೀನಿ. ಗಟ್ಟಿ ಪಾಕ ಮಾಡ್ಕೋಬಾರ್ದು, ಅದಕ್ಕೆ ಗಟ್ಟಿಯಾಗೇ ಇದೆ ನೀರು. ಈಗ ಬೆಲ್ಲದ ನೀರೆಲ್ಲ ತಣ್ಣಗಾಗಿದೆ. ಈ ತಣ್ಣಗಾಗಿರೋಂಥ ಬೆಲ್ಲದ ನೀರ ನಮ್ಗೆ ಎಷ್ಟು ಬೇಕೋ ಅಷ್ಟ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕಿ ಉಂಡೆಗಳನ್ನ ಕಟ್ಕೋಬೇಕು. ಬೆಲ್ಲ ನಾನು ಫಸ್ಟಿಗೆ ಹಾಕಿರೋದ್ರಿಂದ ಜಾಸ್ತಿ ಬೆಲ್ಲದ್ದು ನೀರು ತಗೊಳಲ್ಲ, ಅದಕ್ಕೆ ಈ ಥರ ಹಾಕಿ ನಾನು ಇದು ಕರೆಕ್ಟಾಗಿ ಸಮವಾಗಿರೋಂತಹ ಸಿಹಿಯಾಗಿದೆ. ಜಾಸ್ತಿ ಬೆಲ್ಲ ಹಾಕಿಲ್ಲ ನಾನು, ಎಲ್ಲ ಒಂದು 2 ಸ್ಪೂನಷ್ಟು ಹಾಕಿದ್ದೀನಿ ಅಷ್ಟೇ. ಕರೆಕ್ಟಾಗಿದೆ. ಈಗ ಉಂಡೆ ಕಟ್ಟೋಕ್ಕೆ ಈಸಿಯಾಗಿ ಉಂಡೆ ಕಟ್ಕೋಬೋದು.
ತಮಟ ಮಾಡಬೇಕಾದ್ರೆ ಎಷ್ಟು ಬೇಕೋ ಅಷ್ಟು ಬೆಲ್ಲದ ನೀರನ್ನ ಹಾಕೊಂಡು ಕಟ್ಟಬೇಕು. ತಮಟದ ನೀರನ್ನ ಫುಲ್ ಒಂದೇ ಸರಿ ಹಾಕ್ಬಾರ್ದು.
ಎಲ್ಲ ರೆಡಿಯಾಗಿರೋಂತಹ ಈ ಡ್ರೈ ಫ್ರೂಟ್ಸ್ ತಂಬಿಟ್ಟುಗಳು ತುಂಬ ಚೆನ್ನಾಗಿ ಬಂದಿದೆ.
ಏನಿವತ್ತು ನಾನು ಡ್ರೈ ಫ್ರೂಟ್ಸ್ ತಂಬಿಟ್ಟು ಮಾಡಿದ್ದೀನಿ. ಈ ವಿಧಾನ ನಿಮಗೇನಾದರೂ ಇಷ್ಟ ಆದರೆ ನೀವು ಒಂದು ಸಲ ಈ ಥರ ಮಾಡ್ಕೊಳ್ಳಿ. ತುಂಬ ಇದು ಉಪಯೋಗ ಆಗುತ್ತೆ. ಮುಂದೆ ಬರುವಂತಹ ಶ್ರಾವಣ ಮಾಸದ ಹಬ್ಬಗಳಿಗೆ ಈ ಥರ ಮಾಡಿಟ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ.
ಡ್ರೈ ಫ್ರೂಟ್ಸ್ ತಮಟದ ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.